ಶಿವಮೊಗ್ಗ ನಗರದ ಬಾಪೂಜಿ ನಗರ 2ನೇ ತಿರುವಿನಲ್ಲಿ ಚುಡಾಯಿಸುವ ವಿಷಯದಲ್ಲಿ ಹೊರಗುತ್ತಿಗೆ ಪೌರಕಾರ್ಮಿಕ ಮೇಲೆ ಹಲ್ಲೆ ನಡೆಸಲಾಗಿದೆ. ಪೌರಕಾರ್ಮಿಕ ನಾಗರಾಜ್ಗೆ ತೀವ್ರವಾದ ಹಲ್ಲೆ ನಡೆದದ್ದು ಮೆಗ್ಗಾನ್ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ಈ ಕುರಿತು ಕೋಟೆ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಬಾಪೂಜಿ ನಗರ 2ನೇ ತಿರುವಿನ ನಿವಾಸಿ ರಾಹಿಲ್ ಮತ್ತು 1ನೇ ತಿರುವಿನ ನಿವಾಸಿ ನಾಗರಾಜ್ ಅರುಣ್ ಕಸ ತೆಗೆಯುವ ನೌಕರರ ನಡುವೆ ಮೊದಲಿನಿಂದಲೂ ಕಿಚಾಯಿಸುವ ವಿಷಯದಲ್ಲಿ ಗಲಾಟೆಯಾಗಿದೆ. ರಾಹಿಲ್ ದಾರಿ ಮೇಲೆ ಹೋಗುವವರಿಗೆ ಪೌರ ಕಾರ್ಮಿಕರಿಗೆ ನಿಂದಿಸುವ ಕೆಲಸ ಮಾಡುತ್ತಿದ್ದ ಎಂದು ದೂರಲಾಗಿದೆ.
ಅವ್ರ ಮನೆಯವ್ರಿಗೆ ಬೇಕಿದ್ರೆ ಕೊಡಿ.
ನಾಗರಾಜ್ ಪಾಲಿಕೆ ಕಸ ಎತ್ತುವ ಹೊರಗುತ್ತಿಗೆ ನೌಕರನಾಗಿದ್ದು, ನಿನ್ನೆ ಸಂಜೆ 7:45 ರಾತ್ರಿ ಅರುಣ್ ರಾಹಿಲ್ ತಂದೆಗೆ ತಮ್ಮ ಮಗ ಚುಡಾಯಿಸುತ್ತಿದ್ದ ಬಗ್ಗೆ ದೂರು ನೀಡಿದ್ದಾರೆ. ಅರುಣ್ ಮತ್ತು ನಾಗರಾಜ್ ಕಸ ಎತ್ತಲು ಬಂದಾಗ ಚಿಕನ್ ಅಂಗಡಿ ಎದುರು ನಿಂತಿದ್ದ ರಾಹಿಲ್ ಚುಡಾಯಿಸಿದ್ದಾನೆ. ದಿನ ಚುಡಾಯಿಸುತ್ತಿದ್ದ ರಾಹಿಲ್ಗೆ ಅರುಣ್ ನಿನ್ನ ಸಮಸ್ಯೆ ಏನು ಎಂದಿದ್ದನು. ಜಾತಿ ನಿಂದನೆ ಮಾಡಿದ್ದಾನೆ ಎಂದು ಸಹ ಅರುಣ್ ದೂರಿದ್ದಾರೆ. ನಾನು ಮಾಡುವುದೇ ಹೀಗೆ ಎಂದು ರಾಹಿಲ್ ಉದ್ದಟತನ ತೋರಿದ್ದ ಬೆನ್ನಲ್ಲೇ ರಾಹಿಲ್ ತಂದೆಯ ಬಳಿ ದೂರು ನೀಡಿದ್ರು. ಬಳಿಕ 9 ಜನರು ಬಂದು ನಾಗರಾಜ್ ಮೇಲೆ ಹಲ್ಲೆ ನಡೆಸಿದ್ದಾರೆ. ಮಾರಣಾಂತಿಕ ಹಲ್ಲೆ ನಡೆಸಿದ್ದಾರೆ ಎಂದು ದೂರಲಾಗಿದೆ. ಕೋಟೆ ಪೊಲೀಸರು ಪ್ರಕರಣವನ್ನ ವಿಚಾರಣೆ ನಡೆಸ್ತಾ ಇದ್ದಾರೆ.
ಸುಮಾರು ಹೆಚ್ಚು ಕಡಿಮೆ ನಾವು ಅಲ್ಲೇ ಇದ್ದು ಒಂದು 20 ವರ್ಷ. ಈತ ನಮಗೆ ತುಂಬ ಪರಿಚಯದ ಹುಡುಗ. ಇವನು ತುಂಬ ಹಾರ್ಡ್ ವರ್ಕರು. ನಗರಸಭೆಯಲ್ಲಿ ಸ್ಕ್ಯಾವೆಂಜರ್ ಆಗಿ ವರ್ಕ್ ಮಾಡ್ತಿರೋದು ಈತ. ಏನೂ ಇಲ್ಲ, ಅಲ್ಲಿ ಏರಿಯಾದಲ್ಲಿ ಎಲ್ಲ ಅಕ್ಕಪಕ್ಕ ಮನೆಯವರು, ಒಂದೇ ಏರಿಯಾದವರು. ಆಗಿರೋ ಘಟನೆ ಮಾತ್ರ ವಿಕೋಪಕ್ಕೆ ಹೋಗಿದೆ ಅಷ್ಟೇ. ವಿಚಾರ ಏನು ಅಂದರೆ, ಇವ್ರು ಬಾಮೈದಂಗೆ ಏನೋ ಅತ್ತ ಹುಡುಗರೆಲ್ಲ ರೇಗಿಸ್ತಿದ್ರಂತೆ, ಹೋಗ್ತಾ ಬರ್ತಾ ದಾರಿನಲ್ಲಿ ಹೋ ಏನೋ ಮಾಡೋ ಹಂಗೆ ಹಿಂಗೆ ಅಂದ್ಕೊಂಡು ಏನೋ ರೇಗಿಸ್ತಿದ್ರಂತೆ. ಈ ವಿಚಾರಕ್ಕೆ ಈತ ಮನೆಗೆ ಹೋಗಿ ಕೇಳಕ್ಕೆ ಹೋಗಿದ್ದಾನೆ ಅಷ್ಟೇ, ಹಿಂಗೆಲ್ಲ ಮಾಡಬೇಡಿ ಅನ್ನೋದಕ್ಕೆ. ಯಾಕೆ ಅಂದರೆ ಎಲ್ಲ ಒಂದೇ ಏರಿಯಾದಲ್ಲಿರೋದು, ಮತ್ತು ಟ್ಯಾಂಕ್ ಮಲ ಬಾಪೂಜಿ ನಗರ ಅಂದರೆ ಅಲ್ಲಿ ಕಂಬೈನ್ ಇದೆ, ಮುಸ್ಲಿಮರು ಇದ್ದೀವಿ, ಹಿಂದೂಗಳು ಇದ್ದೀವಿ, ಎಲ್ಲ ಕಾಸ್ಟವರು ಇದ್ದೀವಿ. ಹಾಗಾಗಿ ಈತ ಅದೆಲ್ಲ ಮಾಡಬೇಡ್ರಪ್ಪ ಅಂಥೇಳಿ ರಾತ್ರಿ ಅವ್ರ ಮನೆಗೆ ಹೋಗಿ ಕೇಳಕ್ಕೆ ಹೋಗಿರೋದು ನಾಗರಾಜ್ ಮತ್ತು ಅವ್ರ ವೈಫು, ಆಯಿತಾ. ಆವಾಗ ಬರುವಾಗ ಮತ್ತೆ ಮಧ್ಯದಲ್ಲಿ ಬಂದು ಅವರು ಆಯುಧಗಳಿಂದ ಅಟ್ಯಾಕ್ ಮಾಡಿದ್ದಾರೆ. ತುಂಬ ಪೆಟ್ಟಾಗಿದೆ ಪಾಪ, ಕಣ್ಣತ್ರ ಎಲ್ಲ ಸುಮಾರು ಒಂದು 7-8 ಹೊಲಿಗೆ ಹಾಕಿದ್ದಾರೆ ಬಾಯಿ ಒಳಗಿಂದ. ಆಮೇಲೆ ಚೆಸ್ಟ್ ಮೇಲೆಲ್ಲ ಸ್ವೆಲ್ಲಿಂಗ್ ಬಂದಿದೆ, ಬ್ಲಡ್ ಕ್ಲಾಟ್ ಆಗಿದೆ, ಕೈ ಏನೋ ಟ್ವಿಸ್ಟ್ ಆಗಿದೆ, ಬೆರಳೆಲ್ಲ ಟ್ವಿಸ್ಟ್ ಆಗಿದೆ. ಈ ಮಟ್ಟಿಗೆ ಒಂದು ಸಣ್ಣ ಕಾರಣಕ್ಕೆ ಹೊಡಿತಾರೆ ಅಂದರೆ ಇದೆಷ್ಟು ಸರಿ ಇದು? ಕಾರಣ ಏನು ಅಂತ ಗೊತ್ತಾಗ್ತಿಲ್ಲ. ಏನು ಮತ್ತು ಬೇರೆ ಥರ ಯಾವುದೂ ಇಲ್ಲಿ ನಡೆದಿಲ್ಲ, ಬರೀ ಕೇಳೋಕೆ ಹೋಗಿರೋದಕ್ಕೆ ಬಂದು ಅಟ್ಯಾಕ್ ಮಾಡಿರೋದು ಅಷ್ಟು ಬಿಟ್ಟರೆ ಇನ್ನೇನು ಇಲ್ಲ. ಹಾಗಾಗಿ ಈ ಬಗ್ಗೆ ಡಿಪಾರ್ಟ್ಮೆಂಟವರಾಗಿರ್ಬೋದು, ಅಲ್ಲಿ ಲೋಕಲ್ ಗಣ್ಯ ವ್ಯಕ್ತಿಗಳಾಗಿರ್ಬೋದು, ಗಮನ ಹರಿಸಿ ಇದಕ್ಕೆ ತಕ್ಕ ಕ್ರಮ ಕೈಗೊಳ್ಳಬೇಕಂತ ಕೇಳ್ಕೊತೀನಿ. ಸುಮಾರು ಹೆಚ್ಚು ಕಡಿಮೆ ನಾವು ಅಲ್ಲೇ ಇದ್ದು ಒಂದು 20 ವರ್ಷ. ಈತ ನಮಗೆ ತುಂಬ ಪರಿಚಯದ ಹುಡುಗ. ಇವನು ತುಂಬ ಹಾರ್ಡ್ ವರ್ಕರು. ನಗರಸಭೆಯಲ್ಲಿ ಸ್ಕ್ಯಾವೆಂಜರ್ ಆಗಿ ವರ್ಕ್ ಮಾಡ್ತಿರೋದು ಈತ. ಏನೂ ಇಲ್ಲ, ಅಲ್ಲಿ ಏರಿಯಾದಲ್ಲಿ ಎಲ್ಲ ಅಕ್ಕಪಕ್ಕ ಮನೆಯವರು, ಒಂದೇ ಏರಿಯಾದವರು. ಆಗಿರೋ ಘಟನೆ ಮಾತ್ರ ವಿಕೋಪಕ್ಕೆ ಹೋಗಿದೆ ಅಷ್ಟೇ.